ಕಂಬಳಕ್ಕೆ ಇನ್ನು 4 ತಿಂಗಳು ಇರುವಾಗಲೇ ಕುದಿ ಆರಂಭಗೊಂಡಿದೆ. ಕೋಣಗಳ ಓಟದ ತಾಲೀಮಿಗೆ ಮುಹೂರ್ತ ನಿಗದಿಯಾಗಿದೆ. ಈ ಬಗ್ಗೆ ಒಂದು ಸ್ಟೋರಿ ಇಲ್ಲಿದೆ.
ಕರಾವಳಿಯ ಜಾನಪದ ಕ್ರೀಡೆ kambala ಆರಂಭಕ್ಕೆ ಇನ್ನು ಸುಮಾರು ಕನಿಷ್ಠ 4 ತಿಂಗಳು ಬಾಕಿ ಇದೆ. ಆದರೆ ಮುಂದಿನ ಕಂಬಳ ಋತುವಿನ ಪೂರ್ವಭಾವಿಯಾಗಿ ಕುದಿ kambala ಆಗಲೇ ಆರಂಭವಾಗಿದೆ. ಕುದಿ kambala ಎಂದರೆ ಕಂಬಳ ಋತುವಿನ ಮುನ್ನ ಕೋಣಗಳ ತಾಲೀಮಿಗೆ ಅವಕಾಶ. ಏಪ್ರಿಲ್ ತಿಂಗಳಲ್ಲಿ ಕಂಬಳದ ಋತು ಮುಕ್ತಾಯವಾಗಿ ನವೆಂಬರ್ನಲ್ಲಿ ಶುರುವಾಗುವಾಗ ಹೊಸ ಋತುವಿನ ನಡುವೆ ಕೋಣಗಳು ಮತ್ತು ಓಟಗಾರರಿಗೆ ಸಿದ್ಧತೆಗಾಗಿ ನಡೆಸಲಾಗುತ್ತದೆ. ಕೋಣಗಳ ಓಟದ ಟೈಮಿಂಗ್ಸ್, ಬೇರೆ ಬೇರೆ ಕೋಣಗಳ ಜತೆ ಹೊಂದಾಣಿಕೆಯ ಓಟದ ತಾಲೀಮು ಕೂಡ ಇಲ್ಲಿ ನಡೆಯುತ್ತದೆ. ಜತೆಗೆ ಒಳ್ಳೆಯ ಕೋಣಗಳ ಗಮನಿಸುವಿಕೆ, ಖರೀದಿಗೂ ವೇದಿಕೆಯಾಗುತ್ತದೆ. ಸಾಮಾನ್ಯವಾಗಿ ಕಂಬಳ ಋತು ಆರಂಭಕ್ಕೆ ಒಂದೆರಡು ತಿಂಗಳ ಮೊದಲು ಪ್ರಮುಖ ಕಂಬಳ ಕೆರೆಯಲ್ಲಿ ಕುದಿ ಕಂಬಳಗಳು ಆರಂಭವಾಗುತ್ತದೆ. ಕರೆಗಳನ್ನು ಸ್ವಚ್ಛಗೊಳಿಸಿ ನೀರು ಹರಿಸಿ ಕೋಣಗಳನ್ನು ಓಡಿಸಲಾಗುತ್ತದೆ. ಕೆಲವು ಕಡೆ ಕಂಬಳ ಕೋಣಗಳ ಯಜಮಾನರೇ ಈ ವ್ಯವಸ್ಥೆ ಮಾಡಿಕೊಟ್ರೆ, ಕೆಲವು ಕಡೆ ಕಂಬಳ ಸಂಘಟಕರು ಮಾಡುತ್ತಾರೆ. ಈಗಾಗಲೇ ಮಿಯಾರುವಿನಲ್ಲಿ ಕುದಿ ನಡೆದಿದೆ. ನರಿಂಗಾನ ಕಂಬಳೋತ್ಸವಕ್ಕೆ ಪೂರ್ವಭಾವಿಯಾಗಿ ಜುಲೈ 13ರಂದು ಬೆಳಗ್ಗೆ 7:30ಕ್ಕೆ ಕುದಿ kambala ಮುಹೂರ್ತ ನಡೆಸಲು ನರಿಂಗಾನ ಕಂಬಳ ಸಮಿತಿ ಅಧ್ಯಕ್ಷ ಯುಟಿ ಖಾದರ್ ಅವರ ಸೂಚನೆಯ ಮೇರೆಗೆ ನರಿಂಗಾನ ಕಂಬಳ ಸಮಿತಿ ತೀರ್ಮಾನಿಸಿದೆ. ಕಂಬಳ ಕೋಣಗಳಿಗೆ ದೀರ್ಘ ತರಬೇತಿ ದೊರಕುವಂತಾಗಲಿ ಎಂಬ ಕಾರಣದಿಂದ ಕಂಬಳ ದಿನ ನಿಗದಿ ಆಗದಿದ್ದರೂ ಸಂಭವನೀಯ ತಿಂಗಳ ಆಧಾರದಲ್ಲಿ ಸುಮಾರು 5 ತಿಂಗಳ ಮುಂಚಿತವಾಗಿ ಕುದಿ kambala ಮುಹೂರ್ತ ನಡೆಸಲಾಗುತ್ತಿದೆ. ಕಳೆದ ವರ್ಷ ನವೆಂಬರ್ 2ನೇ ವಾರದಲ್ಲಿ kambala ಆರಂಭವಾಗಿತ್ತು. ಆದರೆ ಈ ಬಾರಿ ಅಕ್ಟೋಬರ್ ಕೊನೆಯಲ್ಲಿಯೇ kambala ಆರಂಭಿಸುವ ನಿಟ್ಟಿನಲ್ಲಿ ಚರ್ಚೆ ಆರಂಭವಾಗಿದೆ. ಇದು ಸಾಧ್ಯವಾದರೆ ಮಾರ್ಚ್ನಲ್ಲಿ kambala ಮುಗಿಸಬಹುದು ಎಂಬುದು ಲೆಕ್ಕಾಚಾರ. ಏಪ್ರಿಲ್ನ ಬಿಸಿಲಿನ ಸಮಸ್ಯೆ ಎದುರಾಗಲಾರದು. ತುಳುನಾಡಿನಲ್ಲಿ ಆಟಿ ತಿಂಗಳಿನಲ್ಲಿ ಜುಲೈ 15ರಿಂದ ಆಗಸ್ಟ್ 15ರವರೆಗೆ ಕೋಣಗಳನ್ನು ಓಡಿಸಲು ಆರಂಭಿಸುವ ಕುದಿ ನಡೆಸಲು ಆಗುವುದಿಲ್ಲ. ಹೀಗಾಗಿ ಸೋಣದವರೆಗೆ ಕೋಣಗಳು ಕಾಯಬೇಕಾಗುತ್ತದೆ. ಈ ಕಾರಣದಿಂದ ಆಟಿಗೂ ಮುನ್ನವೇ ಕುದಿ ನಡೆಸಿದ್ರೆ ಕೋಣಗಳ ಅಭ್ಯಾಸಕ್ಕೆ ತೊಡಕು ಉಂಟಾಗುವುದಿಲ್ಲ ಎಂಬುದು ಹೊಸ ಲೆಕ್ಕಾಚಾರ. ಕಂಬಳಕೆರೆ ಇರುವಲ್ಲಿ ಗದ್ದೆಗೆ ನೀರು ಹಾಕುವ ಸಂಪ್ರದಾಯ ಕುದಿ ಮುಖೇನ ನಡೆಯುತ್ತದೆ. ಬಳಿಕ ಅಲ್ಲಿ ಸ್ಥಳೀಯ ಪರಿಸರದ ಕೋಣಗಳಿಗೆ ಅಭ್ಯಾಸ ಮಾಡಲು ಅವಕಾಶ ಆಗುತ್ತದೆ. ಕೆಲವು ಕೋಣಗಳಿಗೆ ಕೃಷಿಯಲ್ಲಿ ಭಾಗವಹಿಸಲು ಗದ್ದೆ ಇಲ್ಲ. ಹಾಗಾಗಿ ಆ ಕೋಣಗಳಿಗೆ ವ್ಯಾಯಾಮ ದೊರಕಿಸುವ ನಿಟ್ಟಿನಲ್ಲಿ ಕುದಿ ಕಂಬಳದತ್ತ ಆಕರ್ಷಣೆ ಹೆಚ್ಚಾಗಿದೆ.